ಎಲ್ಲರಿಗೂ ನಮಸ್ಕಾರ, welcome back to S S Gowda vlogs. Day three in Germany ಹೇಗಿತ್ತು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಇನ್ನು ಡೇ ತ್ರೀ ಬೆಳಗ್ಗೆ ಆರು ಗಂಟೆ ಆರೂವರೆ ಆಗ್ತಿದ್ದ ಹಾಗೆಯೇ ಎದ್ದೇಳಬೇಕು. ಬಟ್ ಇಲ್ಲಿ ಸ್ವಲ್ಪ ತಡವಾಗೇ ಬೆಳಕಾಗತ್ತೆ. ನಾನು ಇಲ್ಲಿ ವಿಡಿಯೋದಲ್ಲಿ ಸ್ವಲ್ಪ ಲೇಟಾಗಿ ಇದು ಮಾಡಿದ್ದೀನಿ, ಸೊ ಅದಕ್ಕೆ ಬೆಳಕು ತುಂಬ ಚೆನ್ನಾಗಾಗಿದೆ. ಯೂಶ್ವಲಿ ನಮಗೆ ಇಂಡಿಯಾದಲ್ಲಿ five thirty six o'clock ಆಗ್ತಿದ್ದ ಹಾಗೆಯೇ ಆಲ್ಮೋಸ್ಟ್ ಬೆಳಗಾಗಿರುತ್ತೆ. ಇಲ್ಲಿ ಒಂದು ಸ್ವಲ್ಪ six thirty six forty five seven ಮೇಲೆ ಸ್ವಲ್ಪ ಜಾಸ್ತಿ ಬೆಳಕಾಗ್ತಾ ಹೋಗುತ್ತೆ. ಸೊ ಬೆಳಗ್ಗೆ ಮಾ ಅರ್ಲಿ ಮಾರ್ನಿಂಗ್ ಎದ್ದು ಫ್ರೆಶ್ ಅಪ್ ಆಗಿ ಇನ್ನು ಆಫೀಸ್ಗೆ ಹೋಗೋಕ್ಕೆ ರೆಡಿ ಆಗೋದು ಇದ್ದೇ ಇರುತ್ತೆ. ಇವಾಗ ಸರಿ ಅಂತ ಹೇಳಿಬಿಟ್ಟು ಆ ಹೋಟೆಲಲ್ಲೇ ಬ್ರೇಕ್ಫಾಸ್ಟ್ ಇರೋದ್ರಿಂದ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಹೇಳಿಬಿಟ್ಟು ಕೆಳಗಡೆ ಫ್ಲೋರ್ಗೆ ಹೋದೆ. ಸೊ ಜರ್ಮನ್ನಲ್ಲಿ ನಾವು ಬಂದುಬಿಟ್ಟು ಇಂಡಿಯನ್ ಸ್ಟೈಲ್ದು ಬ್ರೇಕ್ಫಾಸ್ಟ್ನ ನಿಜವಾಗ್ಲೂ ಎಕ್ಸ್ಪೆಕ್ಟ್ ಮಾಡೋಕ್ಕಾಗೋದಿಲ್ಲ. ಇಲ್ಲಿ ಹೋಗ್ಬಿಟ್ಟು ಎಲ್ಲ ನಿಂತ್ಕೊಂಡು ನೋಡಿದೆ, ಎಲ್ಲ ಬ್ರೆಡ್ ಇದೆ, ಮತ್ತು ಸಲಾಡ್ಸ್ ಇದೆ, ಚೀಸ್ ಇದೆ, ಕ್ರೀಮ್ಸ್ ಇದೆ, ಈ ಥರದ್ದೇ ಪೂರ್ತಿ ಅವರು ಇದನ್ನೇ ಬ್ರೇಕ್ಫಾಸ್ಟಾಗಿ ಇದು ಮಾಡ್ತಾರೆ. ಮತ್ತು ಸ್ವಲ್ಪ ಫ್ರೂಟ್ಸ್ನ ಪ್ರಿಫರ್ ಮಾಡ್ತಾರೆ. ನನಗೆ ಏನು ತಿನ್ನೋದು ಏನು ಬಿಡೋದು ಅಂತ ಫುಲ್ ತಲೆ ಕೆಟ್ಟೋಯ್ತು. ಆಯಿತು ಅಂದ್ಬಿಟ್ಟು ಗೂಗಲ್ ಮಾಡಿಕೊಂಡು ನೇಮ್ನ ಯಾವ ಬ್ರೆಡ್ ಓಕೆ ನಮಗೆ ಅಂತ ಹೇಳ್ಬಿಟ್ಟು ಅದನ್ನು ತೊಗೊಂಡು ಒಂದು ಬ್ರೆಡ್ಡೋ ಎರಡು ಬ್ರೆಡ್ಡೋ ತಿನ್ಕೊಂಡು ಸರಿ ಅಂತ ಹೇಳಿ ವಾಪಸ್ ಹೋಗಿ ರೆಡಿಯಾಗಿ ಆಫೀಸ್ಗೆ ಹೊರಟೆ. ಇನ್ನು ಆಫೀಸ್ಗೆ ಹೊರಡೋದು ಅಂತ ಅಂದರೆ ನಾವು ಇಂಡಿಯಾದಲ್ಲಿ ಇದ್ದಾಗ ಈಗ ಬ್ಯಾಂಗ್ಳೂರ್ ಅಂತ ಅಂದಮೇಲೆ ಹೆವಿ ಟ್ರಾಫಿಕ್ ಇರುತ್ತೆ ಅಲ್ವಾ, ತುಂಬ ಬೇಗ ಬಿಡಬೇಕು ಅಂತ ಏನಿಲ್ಲ. ಇಲ್ಲಿ ಟ್ರಾಮ್ ವ್ಯವಸ್ಥೆ ಇರೋದ್ರಿಂದ ಅಂದರೆ ನಮಗೆ ಕನ್ವೀನಿಯೆಂಟಾಗಿ ಮೆಟ್ರೋ ಥರದ್ದು ಇದನ್ನು ಟ್ರಾಮ್ ಅಂತ ಹೇಳಿ ಹೇಳ್ತಾರೆ ಇಲ್ಲಿ. ಅದು ಸಿಗೋದ್ರಿಂದ ನಮ್ಮ ಒಂದು ಫ್ಯೂ ಮಿನಿಟ್ಸ್ ಅರ್ಲಿ ಆಗಿಬಿಟ್ರೆ ಆರಾಮಾಗಿ ಹೋಗ್ಬೋದು. ಒನ್ ಒನ್ ಮಿನಿಟ್ ಟೂ ಮಿನಿಟ್ಸ್ಗೆಲ್ಲ ಬ್ಯಾಕ್ ಟು ಬ್ಯಾಕ್ ಈ ವ್ಯವಸ್ಥೆ ಇದೆ. ಇಲ್ಲಿ ಯಾವುದೇ ರೀತಿ ತಲೆ ಕೆಡಿಸ್ಕೋಬೇಕಾಗಿಲ್ಲ ಟ್ರಾನ್ಸ್ಪೋರ್ಟ್ಗೆ. ಇನ್ನು ಹೋಗ್ಬಿಟ್ಟು ಟಿಕೆಟ್ ತೊಗೊಳ್ಬೇಕು. ಇಲ್ಲಿ ಯಾರುವೇ ಇಂಡಿಯಾದಲ್ಲಿ ಕಂಡಕ್ಟರ್ ಇರ್ತಾರೆ ನೋಡಿ ಬಸ್ಸಲ್ಲಿ, ನಾವು ಅವ್ರಿಗೆ ಯಾವ ಪ್ಲೇಸ್ಗೆ ಹೋಗ್ತಾ ಇದ್ದೀವಿ ಯಾವ ಸ್ಟಾಪು ಅಂತ ಹೇಳಿಬಿಟ್ಟು ಟಿಕೆಟ್ ತೊಗೋಬೇಕು ಅಂತ ಏನಿಲ್ಲ. ಇಲ್ಲಿ ಟಿಕೆಟ್ದು ಮೆಷಿನ್ ಇರುತ್ತೆ, ಅಲ್ಲಿ ಮೆಷಿನಲ್ಲಿ ನಾವು ಟಿಕೆಟನ್ನು ತೊಗೊಂಡ್ರೇ ಸಾಕು. ನಮಗೆ ಯಾವುದಾದ್ರೂ ಒಂದು ಸ್ಟಾಪ್ಗೆ ಹೋಗ್ಬೇಕಂದ್ರೆ ಅದನ್ನು ತೊಗೊಳ್ಬೋದು, ಇಲ್ಲ ಡೇ ಪಾಸು, ಇಲ್ಲ ಒನ್ ಮೆಂಬರ ಟೂ ಮೆಂಬರ ಎಲ್ಲ ಆಪ್ಷನ್ನು ತೋರಿಸುತ್ತೆ. ಕ್ರೆಡಿಟ್ ಕಾರ್ಡ್ನ ಹಾಕಿ ಟಿಕೆಟ್ ತೊಗೊಂಡ್ರೆ ಮುಗೀತು. ಸೊ ನಾನು ಯೂಶ್ವಲಿ ಇಲ್ಲಿ ಡೈಲಿ ಪಾಸ್ನ ತೊಗೋತೀವಿ, which cost seven point two euros. Pass ತಗೊಂಡು ಆಫೀಸ್ ಇರೋ ಕಡೆಗೆ ನಾನು ಮ್ಯಾಪ್ ಹಾಕ್ಕೊಂಡು ಯಾವ ಟ್ರಾಮ್ನ ಹತ್ತಬೇಕು ಯಾವ ನಂಬರ್ದು ಅಂತ ಅದನ್ನು ನೋಡಿಕೊಂಡು ಬರ್ತಿದ್ದ ಹಾಗೆಯೇ ಹತ್ತಿದ್ದಾಯಿತು. ಸೊ ಎರಡು ಟ್ರಾಮು ಒಂದು ಟ್ರಾಮ್ನ ಚೇಂಜ್ ಮಾಡಬೇಕಾಗತ್ತೆ ಸೆಂಟರ್ ಆಫ್ the ಸಿಟಿಗೆ ಬಂದುಬಿಟ್ಟು. ಸೊ ಆವಾಗಲೂ ಕರೆಕ್ಟಾಗಿ ಹೋಗ್ತಿದ್ದೀನ ಮ್ಯಾಪಲ್ಲಿ ಯಾವ ನಂಬರ್ನ ಹೋಗಬೇಕು ಅಂತ ಹೇಳಿ ಟ್ವೈಸು ಅಲ್ಲಿ ಬೋರ್ಡಲ್ಲೆಲ್ಲ ಅದು ನೇಮ್ ಡಿಸ್ಪ್ಲೇ ಆಗ್ತಿರುತ್ತಲ್ವ, ಅದನ್ನೆಲ್ಲ ನೋಡಿಕೊಂಡು ಇವಾಗ ಆಫೀಸ್ ಲೊಕೇಶನ್ಗಂತೂ ರೀಚ್ ಆಗಿದ್ದಾಯಿತು. ಇನ್ನು ಆಫೀಸ್ ಲೊಕೇಶನ್ಗೆ ರೀಚ್ ಆಗ್ತಿದ್ದ ಹಾಗೆಯೇ ಆ ಟ್ರಾಮ್ ಇಳಿದ ಮೇಲೆ ಸ್ವಲ್ಪ ಆಫೀಸ್ ಹತ್ರ ನಡ್ಕೊಂಡು ಹೋಗ್ಬೇಕಾಗತ್ತೆ. ಒಂದು ಫೈವ್ ಮಿನಿಟ್ಸ್ ಆಗುತ್ತೆ. ಸಿಗ್ನಲ್ನ ಕ್ರಾಸ್ ಮಾಡಿ ಅಲ್ಲಿಂದ ಸ್ವಲ್ಪ ನಡ್ಕೊಂಡು ಹೋದರೆ ಆಫೀಸು ಸ್ಟಾರ್ಟ್ ಆಗುತ್ತೆ. ಸೊ ಇಲ್ಲಿ ನಾವು ಇಂಡಿಯಾದಲ್ಲಿ ಆಫೀಸ್ ಅಂತಿದ್ದ ಹಾಗೆಯೇ ಫುಲ್ ಹೆವಿ ಕ್ರೌಡೆಡ್ ಇರುತ್ತೆ, ಪಕ್ಕ ಪಕ್ಕನೇ ಕೂತಿರ್ತೀವಿ ಅಂತ ಎಲ್ಲ ಇರುತ್ತಲ್ವ, ಆ ಥರ ಏನೂ ಇರೋದಿಲ್ಲ.
ಎಲ್ಲರಿಗೂ ಸಹ ಅವ್ರದ್ದೇ ಆದಂಥ ಸೆಪರೇಟ್ ಟೇಬಲ್ಸ್ ಇರುತ್ತೆ, ಪ್ರೈವೇಸಿ ಇರುತ್ತೆ, so they can work on. ಮತ್ತು ಇಲ್ಲಿ ಯೂಶ್ವಲಿ ಜರ್ಮನ್ಸು ಮಾರ್ನಿಂಗೆ ಬ್ರೇಕ್ಫಾಸ್ಟ್ ಮಾಡಿರೋದ್ರಿಂದ ಈವ್ನಿಂಗ್ ಆಫ್ಟರ್ನೂನು ಲಂಚ್ ಏನಿದೆ ನನ್ನ ಅದನ್ನು ಅರ್ಲಿಯಾಗಿ ಪ್ರಿಫರ್ ಮಾಡ್ತಾರೆ. ಇವ್ರ ಟೈಮಿಂಗ್ಸಲ್ಲಿ ಮಧ್ಯಾಹ್ನ ಅಂದರೆ ಹನ್ನೆರಡು ಗಂಟೆ ಅಷ್ಟರಲ್ಲೇ ಅವರು ಊಟಕ್ಕೆ ಅಂತ ಹೇಳಿ ಹೋಗ್ಬಿಡ್ತಾರೆ. ಸೊ ಬೆಳಿಗ್ಗೆ ಅರ್ಲಿಯಾಗಿ ಸ್ಟಾರ್ಟ್ ಮಾಡ್ತಾರೆ, ಆಲ್ಮೋಸ್ಟ್ ಸೆವೆನ್ ಅಷ್ಟರಲ್ಲೇ ಎಲ್ಲರೂ ಆಫೀಸಲ್ಲಿರ್ತಾರೆ. ಮತ್ತು ಮಧ್ಯಾಹ್ನ ಟೂ ತ್ರೀ ಹಾಗೇ ಅವ್ರ ವರ್ಕ್ನೆಲ್ಲ ಕಂಪ್ಲೀಟ್ ಮಾಡಿಬಿಟ್ಟು ಸೊ ವಾಪಸ್ಸು ಮನೆಗೆ ಅವರು ಹೋಗ್ತಾರೆ. ಅವ್ರದ್ದು ಪರ್ಸ್ನಲ್ ಟೈ ಟೈಮ್ ಏನಿದೆ ಅದಕ್ಕೆ ಕೊಟ್ಕೋತಾರೆ. ಸೊ ಇಲ್ಲಿ ಅರ್ಲಿಯಾಗಿ ಬಂದು ಅರ್ಲಿಯಾಗಿ ಹೋಗೋದೆ. ಸೊ ಇಂಡಿಯನ್ ಇಂಡಿಯನ್ಸು ನಾವು ವರ್ಕ್ ಮಾಡಬೇಕಾದ್ರೆ ನೈನ್ ಟು ಫೈವ್ ಜಾಬ್ ಮಾಡ್ತೀವಲ್ವ, ಸೊ ಇಲ್ಲಿ ಆ ರೀತಿ ಏನೂ ಇರೋದಿಲ್ಲ. ನೈನ್ ಟು ಫೈವ್ ಜಾಬ್ ಅಂತ ಅಂದರೆ ಲಿಟ್ರಲಿ ಅವರೆಲ್ಲ ಫ್ರಸ್ಟ್ರೇಟ್ ಆಗ್ತಾರೆ. ಅರ್ಲಿ ಮಾರ್ನಿಂಗ್ ಬೇಗ ಎದ್ದು ಬೇಗ ವರ್ಕ್ಗೆ ಹೋಗ್ಬಿಟ್ಟು ಬೇಗ ಅರ್ಲಿಯಾಗಿ ವರ್ಕ್ನ ಫಿನಿಷ್ ಮಾಡಿ ವಾಪಸ್ ಬಂದು ರಿಮೈನಿಂಗ್ ಏನು ಟೈಮ್ ಇದೆ ಅದು ಅವರ ಪರ್ಸ್ನಲ್ ಲೈಫ್ಗೆ ಆಗಿರುತ್ತೆ. ಸೊ ಇಲ್ಲಿ ಅದಲ್ದೇ ನಮಗೆ ಒಂದು five thirty six o'clock ಆಗ್ತಿದ್ದಂಗೆ ನಮಗೆ ಇಂಡಿಯಾದಲ್ಲಿ ಪೂರ್ತಿ ಕತ್ತಲೆ ಆಗುತ್ತೆ ನೋಡಿ. ಆದರೆ ಇಲ್ಲಿ ಕತ್ತಲೆ ಆಗೋದು ಲೇಟು, ಅಂದರೆ ಡಿಪೆಂಡಿಂಗ್ ಆನ್ the seasons ಸ್ವಲ್ಪ ಟೈಮ್ ಹೆಚ್ಚು ಕಮ್ಮಿ ಆಗುತ್ತೆ. ಯೂಶ್ವಲಿ ಎಂಟು ಗಂಟೆಗೆ ನಮಗೆ ಐದೂವರೆ ಇರುತ್ತೆ ನೋಡಿ ಇಂಡಿಯಾದಲ್ಲಿ, ಆ ಥರ ಎಂಟು ಗಂಟೆ ಆಗಿನೂ ಸಹ ಇರುತ್ತೆ. ಸೊ ಇನ್ನು ನಾನು ಆಫೀಸ್ ರೀಚ್ ಆಯಿತು. ಇಲ್ಲಿ ರೀಚ್ ಆಗ್ತಿದ್ದಾಗೇ ನೋಡ್ತಿದ್ದೀರಾ ಅಲ್ವಾ, ಡೆಸ್ಕು ಫೆಸಿಲಿಟಿ ಎಲ್ಲ ಹೇಗಿದೆ, ತುಂಬ ಕಂಫರ್ಟೇಬಲ್ ಆಗಿರುತ್ತೆ. ಈವನ್ ಲ್ಯಾಪ್ಟಾಪು ತುಂಬ ಚಿಕ್ಕದಿರುತ್ತೆ ಅಂದ್ಬಿಟ್ಟು ಪ್ರತಿಯೊಬ್ರಿಗೂ ಸಹ ಎರಡೆರಡು ಮಾನಿಟರ್ ಇರುತ್ತೆ. ಸೊ ಕಂಫರ್ಟಬಲ್ ವರ್ಕಿಂಗ್ ಸೆಟಪ್ ಅಂತಲೇ ಹೇಳ್ಬೋದು. ಲಾಗಿಂಗ್ ಆಗಿ ಫಸ್ಟ್ ಆಫ್ದು ಏನೆಲ್ಲ ಮೀಟಿಂಗ್ಸ್ ಇದೆ ಫಸ್ಟ್ ಹೋಗ್ತಿದ್ದ ಹಾಗೆಯೇ ಮೇಲ್ಸ್ ಎಲ್ಲ ಚೆಕ್ ಮಾಡೋದು, ಟೀಮ್ಸ್ ಮೆಸೇಜ್ ರಿಪ್ಲೈ ಮಾಡೋದು, ಮತ್ತು ಫಸ್ಟ್ ಆಫ್ the ಏನೆಲ್ಲ ಮೀಟಿಂಗ್ ಇದೆ ಅಂತ ಹೇಳಿ ನೋಡಿಕೊಂಡು ಆ ಮೀಟಿಂಗ್ ಬಂದಾಗ ಜಾಯ್ನ್ ಆಗೋದು. ರಿಮೈನಿಂಗ್ ಆ್ಯಸ್ ಎ ಡೆವಲಪರ್ ಆಗಿರೋದ್ರಿಂದ ಏನು ಡೆವಲಪ್ಮೆಂಟ್ ವರ್ಕ್ ಇದೆ ಅದನ್ನು ಕಂಪ್ಲೀಟ್ ಮಾಡಿದ್ದಾಯಿತು. ಸೊ ಇನ್ನು ಈ ವಿಂಡೋ ಹತ್ರ ಏನು ನೋಡ್ತಾ ಇದ್ದೀರಾ, ಯೂಶ್ವಲಿ ಇದು ಟೆಂಪ್ರೇಚರ್ನ ಕಂಟ್ರೋಲ್ ಮಾಡಲಿಕ್ಕೆ ಅಂತ ಹೇಳಿಬಿಟ್ಟು ಟೆಂಪ್ರೇಚರ್ ಏನಾದರೂ ಸ್ವಲ್ಪ ಫುಲ್ ಡೌನ್ ಬರ್ತಿದೆ ಅಂದಾಗ ಇದನ್ನು ಕ್ಲೋಸ್ ಮಾಡ್ತಾರೆ. ಆಫ್ಟರ್ ಸಮ್ ಟೈಮ್ ಲೈಕ್ ಅದು ಆಟೋಮೆಟಿಕ್ ಇರುತ್ತೆ, ಅದೇ ಆಟೋಮೆಟಿಕ್ಕಾಗಿ ಓಪನ್ ಆಗುತ್ತೆ, ಹಾಗೆಯೇ ಕ್ಲೋಸ್ ಆಗುತ್ತೆ. ನೋಡಿ ಆಫೀಸ್ ವ್ಯೂ ಅಂತೂ ಎಷ್ಟು ಸಖತ್ತಾಗಿದೆ, ಎಲ್ಲಿ ನೋಡಿದ್ರು ಗ್ರೀನರಿನೇ ಅಂತ ಅನಿಸುತ್ತೆ. I haven't expect ಜರ್ಮನಿಲಿ ಇಷ್ಟೊಂದೆಲ್ಲ ಟ್ರೀಸ್ ಇರುತ್ತೆ, ಇಷ್ಟೊಂದು ಗ್ರೀನರಿ ಇರುತ್ತೆ ಅಂತ ಹೇಳ್ಬಿಟ್ಟು. ಇನ್ನು ಆಫ್ಟರ್ನೂನ್ ಲಂಚನ್ನ ನಾನು ಆ್ಯಕ್ಚುಲಿ ಕೆಫೆಟೇರಿಯಾದಲ್ಲೇ ಮಾಡಿದೆ. ಯೂಶ್ವಲಿ ಬೇರೆ ಕೊಲೀಗ್ಸ್ ಹೆಲ್ಪ್ ಮಾಡ್ತಾರೆ ಯಾವ ಡಿಶ್ನ ತೊಗೋಬೇಕು ಅಂತ ಹೇಳ್ಬಿಟ್ಟು. ಅಲ್ಲಿ ನೇಮ್ ನೋಡ್ತಿದ್ದಾಗೇ ಏನೂ ಗೊತ್ತಾಗಲ್ಲ. ಸೊ ಅಲ್ಲಿ ಬೋರ್ಡ್ ಇರುತ್ತೆ, ಆ್ಯಕ್ಚುಲಿ ಇಂಗ್ಲೀಷು ಮತ್ತು ಜರ್ಮನ್ ಲ್ಯಾಂಗ್ವೇಜ್ ಎರಡರಲ್ಲೂ ಡಿಸ್ಪ್ಲೇ ಆಗ್ತಾ ಇರುತ್ತೆ. ಇನ್ ಕೇಸ್ ನಮಗೆ ಗೊತ್ತಾಗಲಿಲ್ಲ ಅಂತ ಅಂದರೂ ಕ್ಯಾಂಟೀನಲ್ಲಿ ಅಲ್ಲಿ ಸರ್ವ್ ಮಾಡ್ತಿರ್ತಾರಲ್ವ, ಹೋಗ್ಬಿಟ್ಟು ಪ್ಲೇಟಲ್ಲಿ ಏನಿದೆ ಅಂತ ನೋಡ್ಕೊಂಡಾದರೂ ತೊಗೊಳ್ಬೋದು. ಸೊ ಊಟ ಮಾಡಿ ಅದಾದಮೇಲೆ ಒಂದು ಟೂ ಅವರ್ಸ್ ವರ್ಕ್ ಮಾಡಿಬಿಟ್ಟು ತ್ರೀ ತ್ರೀ ತರ್ಟಿ ಹಾಗೆ ಮತ್ತೆ ರಿಟರ್ನ್ ವಾಪಸ್ಸು ಹೋಟೆಲ್ ಕಡೆಗೆ ಅಂತ ಹೇಳಿ ಹೊರಟೆ.
ಎಗೇನ್ ಸೇಮ್ ಮಾರ್ನಿಂಗ್ ಯಾವ ರೀತಿ ಫಾಲೋ ಮಾಡಿರ್ತೀವಿ, ಎಗೇನ್ ಫೈವ್ ಮಿನಿಟ್ಸ್ ವಾಕು, ಅಲ್ಲಿಂದ ಟ್ರಾಮ್ನ ತೊಗೊಳ್ಬೇಕು, ಮತ್ತು ಹೋಟೆಲ್ ಲೊಕೇಶನ್ಗೆ ಮ್ಯಾಪ್ ಹಾಕ್ಬಿಟ್ಟು ಕರೆಕ್ಟಾಗಿ ಹೋಗ್ತಿದ್ದೀನಿ ನಾ ಯಾವ ನಂಬರ್ ಹೋಗಬೇಕು, ಇದಷ್ಟನ್ನು ನೋಡಿಕೊಂಡು ವಾಪಸ್ನ ಟ್ರಾಮ್ ತೊಗೊಂಡು ಮತ್ತೆ ಸೆಂಟರ್ ಆಫ್ the ಸಿಟಿಗೆ ಬಂದು ಅಲ್ಲಿ ಟ್ರಾಮ್ನ ಚೇಂಜ್ ಮಾಡಬೇಕಾಗಿರುತ್ತೆ. ವಾಪಸ್ಸು ಹೋಟೆಲ್ಗೆ ಬರ್ತಿದ್ದ ಹಾಗೆಯೇ ಇನ್ನೊಂದು ಚಿಂತೆ ಏನು ಸ್ಟಾರ್ಟ್ ಆಗುತ್ತೆ ಅಂದರೆ ಈವ್ನಿಂಗು ಏನು ಊಟ ಮಾಡೋದು ಅಂತ ಹೇಳ್ಬಿಟ್ಟು. ಆಲ್ರೆಡಿ ಆಫ್ಟರ್ನೂನ್ ನಾವೇನು ತಿಂದಿರ್ತೀವಿ, ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಏನು ತಿಂದಿರ್ತೀವಿ, ಬ್ರೆಡ್ಡು ಲಿಟ್ರಲಿ ಇಂಡಿಯನ್ಸ್ಗಂತೂ ನಿಜವಾಗ್ಲೂ ಸೂಟ್ ಆಗಲ್ಲ, ಹಾಗೆಯೇ ಸ್ಯಾಟಿಸ್ಫೈಯೂ ಆಗಲ್ಲ. ಇಲ್ಲೇ ಪರ್ಮನೆಂಟ್ ಆಗಿದ್ದವರು ಯೂಶ್ವಲಿ ಅದಕ್ಕೆ ಆಲ್ರೆಡಿ ಅಡ್ಜಸ್ಟ್ ಆಗಿಬಿಟ್ಟಿರ್ತಾರೆ. ಅದು ಎವ್ರಿ ಡೇ ರುಟೀನ್ ಆಗಿರೋದ್ರಿಂದ ಏನೂ ಅನಿಸಲ್ಲ. ಅಪರೂಪಕ್ಕೆ ಈ ಥರ ಬಂದುಬಿಟ್ಟು one week one one two days ಈ ಥರ ಇರೋರಿಗೆಲ್ಲ ಲಿಟ್ರಲಿ ಅಡ್ಜಸ್ಟ್ ಆಗಲ್ಲ ಅಂತಲೇ ಹೇಳ್ಬೋದು. ಸೊ ಈವ್ನಿಂಗು ವಾಪಸ್ ಬಂದೆ. ಸೊ ಏನು ತಿನ್ನೋಣ, ಸೊ ಜರ್ಮನ್ದೇ ಏನಾದರೂ ಡಿಶ್ ಟ್ರೈ ಮಾಡೋದಾ, ಇಲ್ಲ ಇಲ್ಲ ನನಗೆ ಇಂಡಿಯನ್ದೇ ಏನಾದರೂ ಬೇಕು ಅಂತ ಹೇಳಿಬಿಟ್ಟು ವಾಪಸ್ಸು ಹೋಟೆಲಿಗೆ ಬಂದಮೇಲೆ ನಿಯರ್ ಬೈ ಯಾವ್ದಾದ್ರು ಇಂಡಿಯನ್ ರೆಸ್ಟೋರೆಂಟ್ ಇದೆಯಾ ಅಂತ ನೋಡಿದೆ. ಹಾಗೆಯೇ ನನ್ನ ಕೊಲೀಗ್ಸ್ಗೂ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಯಾವ್ದು ಚೆನ್ನಾಗಿರುತ್ತೆ, which I can explore ಅಂತ ಹೇಳಿ ಕೇಳಿದಾಗ ಅವರು ನನ್ನ ಹೋಟೆಲ್ ಹತ್ರನೇ ಇರೋದು ಒಂದು ಇಂಡಿಯನ್ ರೆಸ್ಟೋರೆಂಟ್ನ ಸಜೆಸ್ಟ್ ಮಾಡಿದ್ರು. ಅದ್ರದ್ದು ನೇಮ್ ಬಂದು ರಾಸೋಯ್ ರೆಸ್ಟೋರೆಂಟ್ ಹೇಳ್ಬಿಟ್ಟು, ಸರಿ ಒಂದ್ಸಲ ಟ್ರೈ ಮಾಡೋದ, ಅವರು ಹಾಂ ಹಾಂ ಇಂಡಿಯನ್ದು ಫುಡ್ಡೆಲ್ಲ ಚೆನ್ನಾಗಿರತ್ತೆ ಅಂತ ಹೇಳಿ ಹೇಳಿದ್ರು. ಸರಿ ಆಗಿದ್ರೆ ಅಂತ ಹೇಳ್ಬಿಟ್ಟು ಆ್ಯಕ್ಚುಲಿ ಹೋಟೆಲಲ್ಲಿ ಇದ್ದಾಗಲೇ ಮೆನು ಎಲ್ಲ ನೋಡ್ಕೊಂಡು ಹೋಗಿದ್ದೆ. ಓ ಚಿಕನ್ ಬಿರಿಯಾನಿನೂ ಸಿಗುತ್ತೆ ಅಂತ ಹೇಳಿ ಆ ಮೆನುನ ನೋಡಿಬಿಟ್ಟು ಫುಲ್ ಖುಷಿ ಆಯಿತು. Okay let's try chicken biryani ಜರ್ಮನಿಲಿ ಯಾವ ರೀತಿ ಇರುತ್ತೆ ಅಂತ ಹೇಳಿ ಅನ್ನಿಸ್ತು. ಅದಕ್ಕೋಸ್ಕರ ಈಗ ಮ್ಯಾಪ್ನ ಹಾಕ್ಕೊಂಡು ನಾನು ಆ ರೆಸ್ಟೋರೆಂಟ್ ಕಡೆಗೆ ಹೊರಟೆ. ಇಲ್ಲಿ ಆಲ್ಮೋಸ್ಟ್ ಯೂಶ್ವಲಿ ಬೈಸಿಕಲ್ನ ಯೂಸ್ ಮಾಡ್ತಾರೆ, ಇಲ್ಲ ಬೈ ವಾಕಲ್ಲೇ ಇಲ್ಲೆಲ್ಲ ಯೂಶ್ವಲಿ ಎಲ್ಲರೂ ಕನೆಕ್ಟ್ ಆಗೋದು. ಅಂದರೆ ಏನಾದರೂ ಬೇಕು ಅಂದರೆ ಇನ್ ಕೇಸ್ ದೂರ ಇದ್ದರೆ ಟ್ರಾಮ್ನ ಯೂಸ್ ಮಾಡ್ತಾರೆ, ಇಲ್ಲಾಂದರೆ ಸೈಕಲ್ನ ಯೂಸ್ ಮಾಡ್ತಾರೆ, ಇಲ್ಲ ನಡ್ಕೊಂಡೇ ಹೋಗ್ಬಿಡ್ತಾರೆ. ಸೊ ನಾನು ನಡ್ಕೊಂಡೇ ಹೋಗ್ಬೇಕಲ್ವ, ಗೂಗಲ್ ಮ್ಯಾಪ್ನ ನೋಡಿಕೊಂಡು ಯಾವ ಕಡೆ ತೋರಿಸ್ತಾ ಇರತ್ತೆ, ಸೊ ಆ ಕಡೆಗೆ ನಡ್ಕೊಂಡು ಹೋದೆ. ಸುತ್ತಮುತ್ತ ಬಿಲ್ಡಿಂಗ್ ನೋಡೋದೇ ಆಗ್ತಾಯಿತ್ತು. ಅಂದ್ಕೊಂಡು ನೋಡೋದು, ವಾ ಯಾವ ರೀತಿ ಇದೆ, ಸಖತ್ತಾಗಿ ಆರ್ಕಿಟೆಕ್ಚರ್ ಇದೆ, ಎಷ್ಟು ಯೂನಿಫಾರ್ಮ್ ಆಗಿ ಕಾಣಿಸುತ್ತೆ ಅಂತ ಎಲ್ಲ ನೋಡಿಕೊಂಡು ಕೊನೆಗೂ ನಾನು ರಾಸೋಯ್ ರೆಸ್ಟೋರೆಂಟ್ ಹತ್ರ ಹೋದೆ. ಸೊ ನೋಡ್ತಿದ್ದ ಹಾಗೆಯೇ ಆ್ಯಂಬಿಯನ್ಸ್ ಎಲ್ಲ ಚೆನ್ನಾಗಿದೆ. ಸೊ ಒಳಗಡೆ ಹೋದೆ. ಆ್ಯಕ್ಚುಲಿ ಇಂಡಿಯನ್ಸ್ ಅವರು, ಅಂದರೆ not from Karnataka but ಇಂಡಿಯನ್ಸೇ ಅವರು. ಆ ಹೋಟೆಲ್ನ ಆ ರೆಸ್ಟೋರೆಂಟ್ನ ಮ್ಯಾನೇಜ್ ಮಾಡ್ತಿರೋರು ಸಹ ಇಂಡಿಯನ್ಸೇ. ಬಿರಿಯಾನಿನ ಆರ್ಡರ್ ಕೊಟ್ಟು ಟೇಕ್ ಅವೇ ತೊಗೊಂಡು ಸೊ ಫುಲ್ ಖುಷಿಯಾಗಿ ಬಿರಿಯಾನಿನ ಇಟ್ಕೊಂಡು ಓಕೆ ಫೈನಲಿ ಬಿರಿಯಾನಿನ ಜರ್ಮನಿಯಲ್ಲಿ ಟ್ರೈ ಮಾಡೋಣ ಹೇಗಿರುತ್ತೆ ಅಂತ ಹೇಳಿ ಕ್ಯೂರಿಯಾಸಿಟಿ ಆಗಿ ಕ್ಯೂರಿಯಸ್ ಆಗಿ ನಾನು ವಾಪಸ್ ತೊಗೊಂಡೋದೆ. Usually I prefer take away, ಏಕೆಂದರೆ sometimes I am not able to finish. ಅದಕ್ಕೋಸ್ಕರ ವಾಪಸ್ಸು ಚಿಕನ್ ಬಿರಿಯಾನಿನ ತೊಗೊಂಡು ಮತ್ತು ಅದೇ ವೇಯಲ್ಲಿ ವಾಪಸ್ಸು ಎಲ್ಲ ಬಿಲ್ಡಿಂಗ್ಸ್ ಎಲ್ಲ ನೋಡಿಕೊಂಡು ಹೀಗೆ ಹಾಗೆ ಅಂತ ಎಲ್ಲ ನೋಡಿಕೊಂಡು ಫೈನಲಿ ಹೋಟೆಲ್ನ ರೀಚ್ ಆದೆ. ಬಿರಿಯಾನಿ ಅಂತೂ ಎಷ್ಟೊತ್ತಿಗೆ ತಿನ್ನೋದು ಅಂತ ಹೇಳಿ ಫೀಲ್ ಆಗ್ತಾಯಿತ್ತು. ಹೋಗಿದ್ದೆ, ಓಪನ್ ಮಾಡಿ ಫ್ರೆಶ್ ಅಪ್ ಆಗ್ತಿದ್ದ ಹಾಗೆಯೇ ಬಿರಿಯಾನಿನ ಓಪನ್ ಮಾಡಿ ತಿನ್ನೋಕೆ ಅಂತ ಹೇಳಿ ಕುತ್ಕೊಂಡೆ. ಇಲ್ಲಿ ಬಿಲ್ ನೋಡಿ, ಒಂದು ಚಿಕನ್ ಬಿರಿಯಾನಿ ಬಂದು ಸಿಕ್ಸ್ಟೀನ್ ಪಾಯಿಂಟ್ ಫೈವ್ ಡಾಲರ್ಸು. ಇದನ್ನು ಇಂಡಿಯನ್ ಕರೆನ್ಸಿಗೆ ಕನ್ವರ್ಟ್ ಮಾಡಿದ್ರೆ almost thousand six hundred or seven hundred nearly ಬರುತ್ತೆ. ಇಷ್ಟನ್ನು ಕೊಟ್ಬಿಟ್ಟು ಚಿಕನ್ ಬಿರಿಯಾನಿ ತಿನ್ನೋದಾ? ಓ ಗಾಡ್, ನೆನ್ಸ್ಕೊಳ್ಳೋಕ್ಕೂ ಆಗೋದಿಲ್ಲ. But at the same time ಹಸ್ವಾಗ್ತಿರುತ್ತೆ ಅಲ್ವಾ, ತಿನ್ನಲೇಬೇಕಾಗಿರುತ್ತೆ. ತುಂಬ ಅಂದರೆ ತುಂಬ ಮಿಸ್ ಮಾಡ್ಕೋತಾ ಇದ್ದೆ. ಇದನ್ನೆಲ್ಲ ತೆಗೆದು ಮಾಡ್ತಿದ್ದ ಹಾಗಂತೂ ಸಖತ್ ಖುಷಿ ಆಗ್ತಾಯಿತ್ತು. Okay, finally I can have rice ಅನ್ನೋ ಥರನೂ ಫೀಲ್ ಇತ್ತು. ಓಪನ್ ಮಾಡಿ ಕಲರ್ಫುಲ್ಲಾಗಿಯೂ ಸಹ ಇತ್ತು. ಬಟ್ ಟೇಸ್ಟ್ ಮಾಡ್ತಿದ್ದ ಹಾಗೇ ಗೊತ್ತಾಯಿತು, ಇದು ಹೆಸ್ರಿಗೆ ಮಾತ್ರ ಬಿರಿಯಾನಿ, ಆದರೆ ನಿಜವಾದ ಬಿರಿಯಾನಿ ಅಲ್ಲ ಅಂತ ಹೇಳಿಬಿಟ್ಟು. So so disappointed after having that. ಸ್ವಲ್ಪನೂ ಸಹ ಸಾಲ್ಟೇ ಇರಲಿಲ್ಲ. ರೈಸ್ ಇತ್ತು, ಮಸಾಲೆ ಇತ್ತು, ಈವನ್ ಚಿಕನಲ್ಲಂತೂ ಸಾಲ್ಟೇ ಇರಲಿಲ್ಲ. ಓಕೆ, ಇನ್ನೇನು ಮಾಡೋದು, ಸಿಕ್ಸ್ಟೀನ್ ಪಾಯಿಂಟ್ ಫೈವ್ ಡಾಲರ್ಸ್ ಕೊಟ್ಟಿದ್ದೀನಿ ಅಂತ ಹೇಳಿಬಿಟ್ಟು ಒಂದು ರೇಂಜ್ಗೆ ಅದನ್ನು ತಿಂದು ಮುಗಿಸಿದ್ದು ಆಯಿತು. ಆಮೇಲೆ ಕೊಲೀಗ್ಸ್ ಹೇಳಿದ್ರು, ನಾನು ಈ ರಿವ್ಯೂನ ಶೇರ್ ಮಾಡಿದಾಗ, ಓ ರೈಸ್ ಐಟಮ್ನ ನೀವು ಟ್ರೈ ಮಾಡಬೇಕಾ ಮಾಡಬಾರ್ದಾಗಿತ್ತು, you could have go with like naan or something else ಅಂತ ಹೇಳಿ ಹೇಳಿದ್ರು. ಓ is it, but ಏನು ಮಾಡೋಕ್ಕಾಗೋಲ್ಲ, I already tried ಅಂತ ಹೇಳಿಬಿಟ್ಟು ರಿಗ್ರೆಟ್ ಮಾಡ್ತಾ. ನೀವೇನಾದರೂ ಜರ್ಮನಿಗೆ ಬರ್ತಾಯಿದ್ರೆ don't try rice items ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡೋದನ್ನ ಮರಿಬೇಡಿ.